ನಮಸ್ಕಾರ ವೀಕ್ಷಕರೇ, ಉತ್ತರ ಕರ್ನಾಟಕದ ಅಡುಗೆ ಮನೆಗೆ ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ನಾವಿವತ್ತ ಪೌಷ್ಟಿಕವಾದ ಮತ್ತು ಆರೋಗ್ಯಕರವಾದ ಸಜ್ಜಕ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ವೀಕ್ಷಕರೇ, ಸಜ್ಜಕ ಮಾಡಾಕ ಯಾವ್ಯಾವ ಸಾಮಗ್ರಿಗಳ ಬೇಕಾಗ್ತಾವಂತ ನೋಡೋಣ ಬರ್ರಿ. ಈಗ ಒಂದ್ ಕಪ್ ರವಾ ತಗೊಂಡಿದ್ದೇನಿ, ಮೊಟ್ಟೆ ರವಾ, ಇದಕ್ಕ ಕೇಸರಿ ರವಾನು ಅಂತಾರ. ಒಂದ್ ಕಪ್ ತಗೊಂಡಿದ್ದೇನಿ. ಅದ ಅಳತಿಲೆ ಒಂದ್ ಕಪ್ ಬೆಲ್ಲ ತಗೊಂಡಿದ್ದೇನಿ. ಆಮೇಲೆ ಏಲಕ್ಕಿ ಒಂದ್ ನಾಲ್ಕೈದು ತಗೊಂಡಿದ್ದೇನಿ. ಆಮೇಲೆ ಒಣ ಶುಂಠಿ ತಗೊಂಡಿದ್ದೇನೆ ನೋಡ್ರಿ ಒಂದ್ ತುಕಡಿ. ಆಮೇಲೆ ಗೋಡಂಬಿ ತಗೊಂಡಿದ್ದೇನಿ, ಒಣ ಕೊಬ್ಬರಿ ಹೆರ್ಕೊಂಡಿದ್ದೇನಿ. ಆಮೇಲೆ ಒಣ ದ್ರಾಕ್ಷಿ ತಗೊಂಡಿದ್ದೇನಿ. ಸ್ವಲ್ಪ ಉಪ್ಪು ಹಾಕೊಳ್ಳೋಣ ಮತ್ತೆ ತುಪ್ಪ ತಗೊಂಡಿದ್ದೇನೆ. ಬರ್ರೀಗ ಸಜ್ಜಕ ಹೆಂಗ್ ಮಾಡೋದಂತ ನೋಡೋಣ. ವೀಕ್ಷಕರೇ, ಸಜ್ಜಕ ಮಾಡಾಕ ಮೊದ್ಲ ಗ್ಯಾಸ್ ಹೊಚ್ಕೊಳ್ಳೋಣ ನೋಡ್ರಿ. ಆಮೇಲೆ ಒಂದಿದ ಬಾಂಡೆ ಇಡೋನು. ಇದ್ರಾಗ ಮೂರ್ ಕಪ್ ನೀರ್ ಹಾಕೊಳ್ಳೋಣ ನೋಡ್ರಿ. ಒಂದ್ ಕಪ್ ರವಾಕ ಮೂರ್ ಕಪ್ ನೀರ್ ಹಾಕೋಬೇಕು. ಅಂದ್ರ ರವಾ ಸ್ವಲ್ಪ ಮೊಟ್ಟೆ ಐತಿರ್ಲ, ಅದಕ್ಕ ನೀರ್ ಸ್ವಲ್ಪ ಹೆಚ್ಚ ಹತ್ತೈತಿ ಕುದಿಯಾಕ ರವಾ. ಮೂರ್ ಕಪ್ ನೀರ್ ಹಾಕೊಂಡಿದೇನ್ರಲ್ಲ. ಈಗ ಏನ್ ಮಾಡೋನು, ಒಂದ್ ಕಪ್ ರವಾಕ ಒಂದ್ ಕಪ್ ಬೆಲ್ಲ ಹಾಕೊಳ್ಳೋನು ಇದ ನೀರ್ನ್ಯಾಗ. ಈಗ ನೀರ್ ಕುದಿಯತಕ್ಕ ರವಾ ಹುರ್ಕೊಳ್ಳೋನು ಬರ್ರಿ. ವೀಕ್ಷಕರೇ, ಬೆಲ್ಲ ನೀರ ಕುದಿಯತಕ್ಕ ಏನು ಮಾಡೋಣ, ನಾವು ಗ್ಯಾಸ್ ಹೊತ್ತಿಸಿ ರವಾ ಹುರ್ಕೊಳ್ಳೋನು. ಈಗ ಪ್ಯಾನ್ದಾಗ ಒಂದು ನಾಲ್ಕು ಚಮಚ ತುಪ್ಪ ಹಾಕೊಳ್ಳೋಣ ನೋಡ್ರಿ. ಸ್ವಲ್ಪ ತುಪ್ಪ ಬಿಸಿ ಆಗಲಿ. ವೀಕ್ಷಕರೇ, ತುಪ್ಪ ಕಾದೈತಿ. ಈಗ ಏನು ಮಾಡೋನು, ಇದು ರವಾ ತೊಗೊಂಡಿದ್ದೇವ್ರಲ್ಲ, ಒಂದು ಬಟ್ಲ ರವಾ ಹಾಕೊಳ್ಳೋನು. ಲೋ ಫ್ಲೇಮ್ ಮೇಲೆ ಹುರ್ಕೊಳ್ಳೋಣ ನೋಡ್ರಿ ಒಂದು ಐದು ನಿಮಿಷ. ವೀಕ್ಷಕರೇ ನೋಡ್ರಿ, ಇಲ್ಲೇ ರವಾ ಹುರ್ತೈತಿ, ಘಮ ಘಮ ಅಂತ ಮಸ್ತ್ ವಾಸನೆ ಬರತೈತಿ ನೋಡ್ರಿ. ಈಗ ಏನು ಮಾಡೋನು, ಗ್ಯಾಸ್ ಆಫ್ ಮಾಡೋನು. ವೀಕ್ಷಕರೇ, ಈಗ ಏಲಕ್ಕಿ ಮತ್ತು ಒಣ ಶುಂಠಿನ ಕುಟ್ಕೊಳ್ಳೋನು. ಒಣ ಶುಂಠಿ ಹಾಕಿರೋ ಭಾರಿ ಆಗ್ತದ ನೋಡ್ರಿ ಸಜಕ್ಕ. ವೀಕ್ಷಕರೇ ನೋಡ್ರಿ, ಇಲ್ಲಿ ಏಲಕ್ಕಿ ಮತ್ತು ಒಣ ಶುಂಠಿ ಹಿಂಗ ಸಣ್ಣಂಗೆ ಕುಟ್ಕೊಂಡಿದ್ದೇನಿ. ವೀಕ್ಷಕರೇ, ನೀರ್ನ್ಯಾಗ ಬೆಲ್ಲ ಎಲ್ಲ ಕರ್ಗೈತಿ ಮತ್ತು ನೀರು ಕುದಿಯಾಕತೈತಿ. ಈಗ ಈ ನೀರನ್ನ ಏನು ಮಾಡೋನು, ರವಾ ಹುರ್ಕೊಂಡಿದ್ದೇವ್ರಲ್ಲ ಅದ್ರಾಗ ಹಾಕೊಳ್ಳೋನು. ವೀಕ್ಷಕರೇ, ರವಾ ಎಲ್ಲ ಬೆಲ್ಲದ ನೀರ್ನ್ಯಾಗ ಚಲೋದಂಗೆ ಮಿಕ್ಸ್ ಮಾಡೋನು. ಮತ್ತು ಈಗ ಏನು ಮಾಡೋನು, ಇದ್ರಾಗ ಒಂದು ಎರಡು ಚಿಟಿಕೆ ಉಪ್ಪು ಹಾಕೊಳ್ಳೋಣ ನೋಡ್ರಿ. ಅಂದ್ರೆ ಸಜ್ಜಕಾಗ ಟೇಸ್ಟ್ ಬರ್ತೈತಿ. ಆಮೇಲೆ ಆಗಲೇ ಏಲಕ್ಕಿ ಮತ್ತು ಒಣ ಶುಂಠಿ ಕುಟ್ಕೊಂಡಿದ್ದಿರ್ಲ, ಅದು ಹಾಕೋನು ಪೌಡ್ರ್ ಇದ್ರಾಗ. ಅದನ್ನು ಎಲ್ಲ ಚಲೋದಂಗೆ ಮಿಕ್ಸ್ ಮಾಡ್ಕೊಳ್ಳೋನು. ಈಗ ಇದನ್ನ ಒಂದು ಐದು ನಿಮಿಷ ಮುಚ್ಚಿ ಕುದಿಯಾಕಿಡ್ಬೇಕು ನೋಡ್ರಿ. ವೀಕ್ಷಕರೇ, ಐದು ನಿಮಿಷ ಆಗೈತಿ. ಈಗ ಮುಚ್ಚಳ ತೆಗಿಯೋನು ಮತ್ತು ಎಲ್ಲ ಚಲೋದಂಗೆ ಮಿಕ್ಸ್ ಮಾಡೋನು ನೋಡ್ರಿ. ಸಜ್ಜಕ ರೆಡಿ ಆಗೈತಿ. ಈಗ ಏನು ಮಾಡೋಣ, ಒಂದು ಸ್ವಲ್ಪ ಒಣ ಕೊಬ್ಬರಿ ಹಾಕೊಳ್ಳೋಣ ಸಜ್ಜಕದಾಗ. ಮತ್ತು ಎಲ್ಲ ಚಲೋದಂಗೆ ಮಿಕ್ಸ್ ಮಾಡ್ಕೊಳ್ಳೋನು. ಈಗ ಸಜ್ಜಕ ರೆಡಿ ಆಗೈತಿ ವೀಕ್ಷಕರೇ. ಗ್ಯಾಸ್ ಆಫ್ ಮಾಡಿ ಸಜ್ಜಕನ ಸರ್ವ್ ಮಾಡೋನು ಬರ್ರಿ. ವೀಕ್ಷಕರೇ, ನೋಡಿದ್ರಲ್ಲ ಎಷ್ಟು ಮಸ್ತಾಗಿ ಸಜ್ಜಕ ರೆಡಿ ಆತ. ಮತ್ತು ನೀವು ಮನ್ಯಾಗ ಇದನ್ನ ಟ್ರೈ ಮಾಡಿರಿ. ಮತ್ತು ನನ್ನ ಈ ವಿಡಿಯೋ ನಿಮ್ಗೆ ಚಲೋ ಅನಿಸ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಎಲ್ಲರಿಗೂ ಶೇರ್ ಮಾಡಿರಿ. ಧನ್ಯವಾದಗಳು.